ನಮಸ್ಕಾರ ಸ್ನೇಹಿತರೆ, ಭಗವಂತನಾದ ಶಿವನು ಸರ್ವಶ್ರೇಷ್ಠರಾಗಿದ್ದಾರೆ, ಸರ್ವಶಕ್ತಿವಂತರೂ ಆಗಿದ್ದಾರೆ. ಆಕಾಶದ ರೀತಿ ಎಲ್ಲೆಲ್ಲಿಯೂ ಇದ್ದಾರೆ. ಭಗವಂತನಾದ ಶಿವನಲ್ಲಿಯೇ ಇಡೀ ಜಗತ್ತಿನ ಜ್ಞಾನವೂ ಕೂಡ ಅಡಗಿದೆ. ಶಿವನೇ ಆದಿ, ಶಿವನೇ ಅನಂತವೂ ಆಗಿದ್ದಾರೆ. ಶಿವನೇ ಭೂಮಿ ಮತ್ತು ಆಕಾಶವೂ ಆಗಿದ್ದಾರೆ. ಶಿವನ ಒಳಗಡೆ ಇಡೀ ಬ್ರಹ್ಮಾಂಡವೇ ಇದೆ. ಕೆಲವೇ ದಿನಗಳಲ್ಲಿ ಶಿವನ ವಿಶೇಷವಾದ ದಿನವೂ ಬರಲಿದೆ. 26 ಫೆಬ್ರವರಿ 2025 ಬುಧವಾರದ ದಿನ ಶಿವಭಕ್ತರ ಎಲ್ಲಕ್ಕಿಂತ ದೊಡ್ಡದಾಗಿರುವ ಹಬ್ಬವಾದ ಮಹಾಶಿವರಾತ್ರಿಯ ಹಬ್ಬವನ್ನು ಆಚರಿಸಲಾಗುತ್ತದೆ. ಮಹಾಶಿವರಾತ್ರಿಯ ದಿನವೇ ಇಡೀ ಜಗತ್ತಿನ ತುಂಬ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗುತ್ತದೆ. ದೇಶದ ಲಕ್ಷಾಂತರ ಶಿವ ದೇವಾಲಯಗಳಲ್ಲಿ ಶಿವಭಕ್ತರ ಗುಂಪು ಕೂಡಿರುತ್ತದೆ. ಸುತ್ತಮುತ್ತಲೂ ವಿಜೃಂಭಣೆ ಇರುತ್ತದೆ. ಎಲ್ಲ ಭಕ್ತರು ತಮ್ಮ ದೇವರನ್ನು ಜಪ ಮಾಡುತ್ತಾ ಪೂಜೆ ಮಾಡ್ತಾ ಇರ್ತಾರೆ. ತುಂಬಾ ವಿಜೃಂಭಣೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಇಲ್ಲಂತೂ ಶಿವನು ತಮ್ಮ ಭಕ್ತರಿಂದ ತುಂಬಾ ಪ್ರಸನ್ನ ಮುದ್ರೆಯಲ್ಲಿ ಇರ್ತಾರೆ. ಆದರೆ ಮಹಾಶಿವರಾತ್ರಿಯ ಹಬ್ಬದ ದಿನದಂದು ಭಗವಂತನಾದ ಶಿವನನ್ನು ಒಲಿಸಿಕೊಳ್ಳುವುದರಿಂದ ಸಿಗುವಂಥ ಪುಣ್ಯದ ಲಾಭ ಮತ್ತು ಅದರ ಪರಿಣಾಮ ಯಾವತ್ತಿಗೂ ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿಗೆಯೇ ಇರುತ್ತದೆ. ಮಹಾಶಿವರಾತ್ರಿಯ ದಿನ ಶಿವನ ಅನೇಕ ಪರಮಭಕ್ತರು ಭೂಮಿಯ ಮೇಲೆ ಅವರ ಅನುಗ್ರಹವನ್ನು ಪಡೆಯುತ್ತಾರೆ. ಈ ಮಾತಿನ ಅರ್ಥ, ಭಗವಂತನಾದ ಶಿವನು ಯಾವುದಾದ್ರೂ ಒಂದು ರೂಪದಲ್ಲಿ ಈ ದಿನ ತಮ್ಮ ಭಕ್ತರನ್ನು ಭೇಟಿಯಾಗುತ್ತಾರೆ. ಹಾಗಾಗಿ ಮಹಾಶಿವರಾತ್ರಿಯ ದಿನದಂದು ಖಂಡಿತವಾಗಿ ನಿಮ್ಮ ಪ್ರೀತಿಯ ದೇವರನ್ನು ಶುದ್ಧವಾದ ಮನಸ್ಸಿನಿಂದ ಸ್ವಾಗತ ಮಾಡಿರಿ ಮತ್ತು ಪೂರ್ತಿ ವಿಧಿವಿಧಾನಗಳಿಂದ ಅವರ ಪೂಜೆ ಅರ್ಚನೆಗಳನ್ನು ಮಾಡಿ ಅವರ ಕೃಪೆಗೆ ಪಾತ್ರರಾಗಿರಿ. ಮಹಾಶಿವರಾತ್ರಿಯ ದಿನದಂದು ಮಹಾದೇವರಿಗೆ ಬಿಲ್ವಪತ್ರೆ ಎಲೆಯನ್ನು ಅರ್ಪಿಸೋದನ್ನು ಮರೆಯದಿರಿ. ಇಲ್ಲಂತೂ ಶಿವನ ಕೃಪೆ ಭೂಮಿಯ ಮೇಲಿರುವಂಥ ಸೂಕ್ಷ್ಮ ಜೀವಿಯ ಮೇಲೂ ಕೂಡ ಸಮಾನವಾದ ರೂಪದಲ್ಲಿರುತ್ತೆ. ಇಲ್ಲಿ ಕೆಲವು ವಸ್ತುಗಳು ಈ ರೀತಿಯೂ ಇವೆ. ಇವು ತುಂಬಾ ಶಿವನಿಗೆ ಅತ್ಯಂತ ಪ್ರಿಯವಾಗಿದ್ದು, ಒಂದು ವೇಳೆ ನಾವು ಮಹಾಶಿವರಾತ್ರಿಯ ದಿನದಂದು ಆ ವಸ್ತುಗಳನ್ನೇನಾದರೂ ಮನೆಗೆ ತೆಗೆದುಕೊಂಡು ಬಂದು ಅವುಗಳನ್ನು ಪೂಜೆ ಮಾಡಿದ್ರೆ ಇನ್ನಷ್ಟು ಶಿವನ ಕೃಪೆ ನಮಗೆ ಸಿಗುತ್ತದೆ. ಹಾಗಾಗಿ ಇಂದು ನಾವು ನಿಮಗೆ ಇಂಥ ಕೆಲವು ವಸ್ತುಗಳನ್ನು ತಿಳಿಸ್ಕೊಡ್ತೀವಿ. ಈ ವಸ್ತುಗಳನ್ನು ಮಹಾಶಿವರಾತ್ರಿಯ ದಿನ ಮನೆಗೆ ತರೋದ್ರಿಂದ ಭಗವಂತನಾದ ಶಿವನ ಅಪಾರ ಕೃಪೆ ನಿಮ್ಮ ಮೇಲೆ ಬೀಳುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲವೂ ನೆಲೆಸುತ್ತದೆ. ಅವುಗಳ ಬಗ್ಗೆ ತಿಳಿಯುವ ಮುನ್ನ ಎಲ್ಲಕ್ಕಿಂತ ಮೊದಲು ಭಕ್ತಿಯಿಂದ ವಿಡಿಯೋವನ್ನು ಲೈಕ್ ಮಾಡಿ. ಎಲ್ಲರೂ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆಯಿರಿ. ಈ ಮೂಲಕ ಅವರ ಆಶೀರ್ವಾದ ನಿಮ್ಮ ಮೇಲೆ, ಕುಟುಂಬದವರ ಮೇಲೆ ಇರಲಿ. ನಂಬರ್ 1, ಶಿವಲಿಂಗ. ಸಾಧ್ಯವಾದರೆ ಮಹಾಶಿವರಾತ್ರಿಯ ಹಬ್ಬದ ದಿನವಂದು ಮಣ್ಣನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿಯೇ ಶಿವಲಿಂಗವನ್ನು ರಚಿಸಿರಿ. ನಂತರ ಅದರ ಪೂಜೆಯನ್ನು ಮಾಡಿರಿ. ನೀವು ಈ ಒಂದು ಪವಿತ್ರವಾದ ದಿನದಂದು ಪಾದರಸ ಅಥವಾ ಸ್ಫಟಿಕದ ಶಿವಲಿಂಗವನ್ನು ತೆಗೆದುಕೊಂಡು ಬಂದು ಪೂರ್ತಿ ವಿಧಿವಿಧಾನಗಳ ಜೊತೆಗೆ ಅವುಗಳ ಪೂಜೆಯನ್ನು ಮಾಡಬಹುದಾಗಿದೆ. ಶಿವಪುರಾಣದ ಅನುಸಾರವಾಗಿ ಈ ಎರಡೂ ಶಿವಲಿಂಗಗಳಲ್ಲಿ ಅಪಾರವಾದ ಶಕ್ತಿ ಇರುತ್ತದೆ. ಅಂದರೆ ಇವುಗಳನ್ನು ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಸರಿಯಾದ ಸ್ಥಾನದಲ್ಲಿ ಸರಿಯಾದ ದಿಕ್ಕಿನಲ್ಲಿ ಇಡಬೇಕು. ಈ ರೀತಿ ಮಾಡೋದ್ರಿಂದ ಜೀವನದಲ್ಲಿ ಅಪಾರ ಸುಖಶಾಂತಿ ಸಮೃದ್ಧಿಯು ದೊರೆಯುತ್ತದೆ. ವ್ಯಾಪಾರದಲ್ಲಿ ಒಳ್ಳೆಯ ಧನಲಾಭ ಇರುತ್ತದೆ. ನಂಬರ್ 2, ರುದ್ರಾಕ್ಷಿ. ಹಿಮಾಲಯ ಕ್ಷೇತ್ರದಲ್ಲಿ ಬೆಳೆಯುವಂಥ ಒಂದು ಆಯುರ್ವೇದಿಕ ವನಸ್ಪತಿ ಈ ರುದ್ರಾಕ್ಷಿಯ ಗಿಡ ಆಗಿದೆ. ಶಿವನಿಗೆ ರುದ್ರಾಕ್ಷಿ ಅಂದರೆ ಅತ್ಯಂತ ಪ್ರಿಯ. ಇಲ್ಲಿ ಏಕಮುಖಿ ಆಗಲಿ, ದ್ವಿಮುಖಿ ಆಗಲಿ, ಪಂಚಮುಖಿ ಇರಲಿ, ಇಲ್ಲಿ ಅಷ್ಟಮುಖಿ ರುದ್ರಾಕ್ಷಿಗಳು ಇರುತ್ತವೆ. ಇಲ್ಲಿ ಭಿನ್ನ ಭಿನ್ನವಾದ ಪ್ರಕಾರಗಳು ರುದ್ರಾಕ್ಷಿಯಲ್ಲಿ ಇರುತ್ತವೆ. ಇವುಗಳನ್ನು ಧರಿಸೋದ್ರಿಂದ ಭಿನ್ನ ಭಿನ್ನವಾದ ಲಾಭಗಳು ಸಿಗುತ್ತವೆ. ಭಗವಂತನಾದ ಶಿವನಿಗೆ ರುದ್ರಾಕ್ಷಿಯು ಅತ್ಯಂತ ಪ್ರಿಯವಾಗಿದ್ದು ಸ್ವತಃ ಅವರೇ ರುದ್ರಾಕ್ಷಿಯ ಮಾಲೆಯನ್ನು ಧರಿಸುತ್ತಾರೆ. ಹಾಗಾಗಿ ನೀವು ಸಹ ಶಿವರಾತ್ರಿಯ ಹಬ್ಬದ ದಿನ ರುದ್ರಾಕ್ಷಿಯ ಪೂಜೆಯನ್ನು ಮಾಡಿರಿ. ನಂಬರ್ 3, ಡಮರುಗ. ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಡಮರುಗವನ್ನು ಒಂದು ಮಂಗಳಕಾರಿ ಯಂತ್ರದ ರೂಪದಲ್ಲಿ ನೋಡುತ್ತಾರೆ. ಪುರಾಣಗಳ ಅನುಸಾರವಾಗಿ ಶಿವನ ಡಮರುಗುವಿನ ಧ್ವನಿಯಿಂದ ಸೃಷ್ಟಿಯಲ್ಲಿ ಧ್ವನಿ ಮತ್ತು ಸಂಗೀತದ ನಿರ್ಮಾಣವಾಗಿತ್ತು. ಹಾಗಾಗಿ ಮಹಾಶಿವರಾತ್ರಿಯ ದಿನದಂದು ಡಮರುಗವನ್ನು ಖಂಡಿತವಾಗಿ ನಿಮ್ಮ ಮನೆಗೆ ತೆಗೆದುಕೊಂಡು ಬನ್ನಿರಿ. ಇಲ್ಲಿ ಮಂತ್ರಗಳ ಉಚ್ಚಾರಣೆಯನ್ನು ಮಾಡುತ್ತಾ ಅದನ್ನು ನೀವು ಬಾರಿಸಿರಿ. ಆ ಡಮರುಗುವಿನಿಂದ ಬರುವಂಥ ತರಂಗ ಮತ್ತು ಧ್ವನಿಗಳ ಮೂಲಕ ಭಗವಂತನಾದ ಶಿವನು ನಿಮ್ಮ ಮನೆಯತ್ತ ಆಕರ್ಷಣೆಯಾಗುತ್ತಾ ಬರುತ್ತಾರೆ. ಜೊತೆಗೆ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳ ನಾಶ ಕೂಡ ಆಗುತ್ತದೆ. ಇನ್ನು ನಂಬರ್ 4, ತ್ರಿಶೂಲ. ಸ್ನೇಹಿತರೆ, ಯಾವಾಗ ನೀವು ಭಗವಂತನಾದ ಶಿವನ ಫೋಟೋ ಅಥವಾ ಮೂರ್ತಿಗಳನ್ನು ನೋಡ್ತೀರೋ, ಪ್ರತಿಯೊಂದು ಫೋಟೋಗಳಲ್ಲಿ ಮೂರ್ತಿಗಳಲ್ಲಿ ಅವರ ಜೊತೆ ಖಂಡಿತವಾಗಿ ತ್ರಿಶೂಲ ಇರುವುದನ್ನು ನೀವು ನೋಡಿರ್ತೀರ. ತ್ರಿಶೂಲ ಮತ್ತು ಧನಸ್ಸು ಭಗವಂತನಾದ ಶಿವನ ಅಸ್ತ್ರಗಳಾಗಿವೆ. ಈ ತ್ರಿಶೂಲದಲ್ಲಿ ರಜಸ್ಸು, ತಮಸ್ಸು, ಸತ್ವ ಈ ರೀತಿಯಾದ 3 ಗುಣಗಳು ಇರುತ್ತವೆ. ಜೀವನದ ಸರಿಯಾದ ಸಂಚಾರಕ್ಕಾಗಿ ಈ 3 ಗುಣಗಳ ಸಂತುಲತೆ ಇರುವುದು ತುಂಬ ಇಂಪಾರ್ಟೆಂಟ್ ಇದೆ. ಇದೇ ಒಂದು ಕಾರಣದಿಂದಾಗಿ ಮಹಾಶಿವರಾತ್ರಿಯ ದಿನದಂದು ನಿಮ್ಮ ಮನೆಯಲ್ಲಿ ಚಿಕ್ಕದಾಗಿರುವ ತ್ರಿಶೂಲವನ್ನು ತೆಗೆದುಕೊಂಡು ಬಂದರೆ ಇದು ಅತ್ಯಂತ ಉತ್ತಮ ಆಗುತ್ತದೆ. ತೆಗೆದುಕೊಂಡು ಬಂದ ನಂತರ ಅದರ ಪೂಜೆಯನ್ನು ಸಹ ನೀವು ಮಾಡಿರಿ. ಇದರಿಂದ ಶಿವನ ಅಪಾರವಾದ ಕೃಪೆ ಕೂಡ ನಿಮಗೆ ಸಿಗುತ್ತದೆ. ನಂಬರ್ 5, ಚಂದ್ರ ಮತ್ತು ನಾಗ. ಸಾಮಾನ್ಯವಾಗಿ ನೀವು ಶಿವನ ತಲೆಯ ಮೇಲೆ ಅಥವಾ ಜಟೆಯ ಮೇಲೆ ಚಂದ್ರ ಮತ್ತು ಕೊರಳಲ್ಲಿ ನಾಗಸರ್ಪವನ್ನು ನೋಡಿರ್ತೀರ. ಭಗವಂತನಾದ ಶಿವನು ಇವುಗಳನ್ನು ಆಭರಣದ ರೂಪದಲ್ಲಿ ತಾವು ಬಳಸುತ್ತಾರೆ. ಹಾಗಾಗಿ ನೀವೇನಾದರೂ ಮಹಾಶಿವರಾತ್ರಿಯ ದಿನ ಚಂದ್ರ ಅಥವಾ ನಾಗಸರ್ಪದ ಮೂರ್ತಿಗಳನ್ನು ಮನೆಗೆ ತಂದು ಪೂಜೆ ಮಾಡಿದ್ರೆ, ಒಂದು ವೇಳೆ ಬೆಳ್ಳಿಯಿಂದ ರೆಡಿಯಾದ ನಾಗಸರ್ಪದ ಚಿಕ್ಕ ಮೂರ್ತಿಯನ್ನು ನೀವು ಮನೆಗೆ ತಂದರೂ ನಡೆಯುತ್ತದೆ, ಅಥವಾ ಚಂದ್ರನನ್ನು ತೆಗೆದುಕೊಂಡು ಬಂದರೂ ನಡೆಯುತ್ತೆ. ಇವುಗಳನ್ನು ಪೂಜೆ ಮಾಡಿದಾಗ ನಿಮಗೆ ಅತ್ಯಂತ ಶುಭ ಫಲಗಳು ಸಿಗುತ್ತವೆ. ಮನೆಯಲ್ಲಿ ಶಾಂತಿ, ನೆಮ್ಮದಿಯ ವಾತಾವರಣ ಉಳಿಯುತ್ತದೆ ಹಾಗೂ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಐಶ್ವರ್ಯದ ಪ್ರಾಪ್ತಿಯೂ ಆಗುತ್ತದೆ. ಒಂದು ವೇಳೆ ನೀವು ಸಹ ಶಿವಭಕ್ತರಾಗಿದ್ದರೆ ಒಳ್ಳೆಯ ಮನಸ್ಸಿನಿಂದ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.